ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BCom Kannada ಭಾಷಿಕ ಹೊಸಗನ್ನಡದ ಕವಿತೆ ಮತ್ತು ನಾಟಕದಲ್ಲಿ ಒಂದು ತುಂಬ ಮುಖ್ಯವಾದ ವಿಷಯವನ್ನು ತಿಳಿಸ್ತಾ ಹೋಗ್ತೇನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ಆರಂಭದಲ್ಲಿ ಬರುವಂಥದ್ದು ಸಂದರ್ಭ ಸಹಿತ ವಿವರಿಸಲಿಕ್ಕೆ, ಅದಾದ ನಂತರ ಬರುವಂಥದ್ದು ಅರ್ಥ, ಅದಾದ ನಂತರ ಬರುವಂಥದ್ದು ಸಂದರ್ಭ ಸ್ವಾರಸ್ಯ. ವಿಭಾಗ ಎಯಲ್ಲಿ ವ್ಯಾಕರಣದ ಭಾಗಗಳಿರುವಂಥದ್ದು ಗ್ರಾಮರ್ ಪಾರ್ಟ್. ಅದು ಯಾವಾಗಲೂ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದ ಭಾಗದಿಂದಲಿರುವಂಥದ್ದು. ಈಗಾಗಲೇ ನಾನು ನಿಮಗೆ ಸಂದರ್ಭ ಸ್ವಾರಸ್ಯ ಹೇಗೆ ಬರೀಬೇಕು, ಸಂದರ್ಭ ಸಹಿತ ಬರೆಯುವಂಥದ್ದು ಹೇಗೆ ಅಂತ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಲ್ಲಿ ಬರ್ಕೊಳ್ಳಿ. ಪದ್ಯದ ಹೆಸರು ಮತ್ತು ಪದ್ಯವನ್ನು ಬರೆದಂತಹ ಕವಿಗಳ ಹೆಸರನ್ನು ಕೂಡ ಬರಿಬೇಕು. ಅದರ ನಂತರದಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಈಗ ನಾನು ಇವತ್ತು ನಿಮಗೆ ತಿಳಿಸ್ಕೊಡುವಂತಹ ವಿಷಯ ಅರ್ಥ ಬರೆಯುವಂಥದ್ದು. ಅರ್ಥ ಬರೆಯುವುದಲ್ಲೂ ಕೂಡ ನಾವು 4 ಅಂಕಗಳನ್ನು ಗಳಿಸ್ಕೊಳ್ಬೋದು. ಈ ಅರ್ಥ ಬರೆಯುವಂಥದ್ದು ತುಂಬಾ ಅರ್ಥ ಇದೆ. ಅವರು ಆಯ್ಕೆ ಮಾಡುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಅರ್ಥಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ತುಂಬಾ ಅರ್ಥ ಇದೆ. ಎಲ್ಲವನ್ನು ಕೂಡ ಓದಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಾನು ಹೇಳ್ತಾ ಇರುವಂಥದ್ದಂದರೆ ಅವರು ಕೊಡುವಂತಹ ಅರ್ಥಗಳು ಸಾಮಾನ್ಯವಾಗಿ ಪದೇ ಪದೇ ರಿಪೀಟಾಗಿ ಬರುವಂತಹ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗುವಂತಹ ಅರ್ಥಗಳನ್ನೇ ಅವರು ಕೊಡ್ತಾರೆ. ಆದ್ದರಿಂದ ನಾವು ಕೆಲವೊಂದು ಇಂತಿಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು, ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಇರ್ತದಲ್ವ, ತುಂಬಾ ಮುಖ್ಯ ಅಂತ ಇರುವಂತಹ ಪ್ರಶ್ನೆಗಳ ಅರ್ಥಗಳನ್ನು ನಾನು ಬರ್ಕೊಂಡಿದ್ದೇನೆ. ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಅದನ್ನಷ್ಟನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಉಳಿದಿರುವಂಥದ್ದು ನೀವು ಸಮಯಾವಕಾಶ ಇದ್ದಾಗ ಆ ಅರ್ಥಗಳನ್ನು ನೋಡಿಕೊಳ್ಳಿ. ಈ ಒಂದು ಅರ್ಥಗಳು, ನಾನು ಬರೆದಿರುವಂತಹ ಅರ್ಥಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿ ಅದರಲ್ಲಿ ಬಂದಿರುವಂತಹ ಅರ್ಥಗಳನ್ನು ಬರೆದು ಅದಕ್ಕೆ ಅರ್ಥಗಳನ್ನು ಹುಡುಕಿ ಬರೆದಿರುವಂಥದ್ದು, ಅದೆಲ್ಲ ಕೂಡ ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳು. ಆದ್ದರಿಂದ ಅದನ್ನಷ್ಟನ್ನು ನಾನು ಕೊಡುವಂತಹ ಅದಷ್ಟು ಅರ್ಥಗಳನ್ನು ನೀವು ಸರಿಯಾಗಿ ಕಲ್ತ್ಕೊಂಡ್ರೆ ನೀವು 4 ಅಂಕಗಳನ್ನು ಆರಾಮದಲ್ಲಿ ಪಡ್ಕೊಳ್ಬೋದು. 8 ಪದಗಳಿಗೆ ಅರ್ಥವನ್ನು ಬರೀಲಿಕ್ಕೆ ಇರ್ತದೆ. ಒಟ್ಟು 12 ಅರ್ಥಗಳನ್ನು ಅವರು ಕೊಡ್ತಾರೆ. ಇದು ಪ್ರಥಮ BA ವಿದ್ಯಾರ್ಥಿಗಳಿಗೆ, ಪ್ರಥಮ BA ಕನ್ನಡವನ್ನು ತಗೊಂಡ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷಿಕದಲ್ಲಿ ನೋಡಿ ಇವಿಷ್ಟು ಅರ್ಥಗಳನ್ನು ನಾನು ಮುಖ್ಯವಾದಂಥ ಅರ್ಥಗಳು, ಇನ್ನೂ ಅನೇಕ ಅರ್ಥಗಳಿದೆ. ಎಲ್ಲಿ ಬರ್ತದೆ ಈ ಅರ್ಥಗಳು ಅಂದರೆ ನಿಮಗೆ ಈಗಾಗಲೇ ಗೊತ್ತಿದೆ, ನಾನು ಹಳೆಯ ವಿಡಿಯೋದಲ್ಲೆಲ್ಲ ಕೂಡ ಅದನ್ನು ನಿಮಗೆ ತಿಳಿಸಿದ್ದೆ. ಪ್ರತಿಯೊಂದು ಪದ್ಯದ, ಪ್ರತಿಯೊಂದು ಕವಿತೆ ಕೊನೆಗೊಂಡಾಗ ಅದರ ಹಿಂದಿನ ಭಾಗದಲ್ಲಿ ಅವುಗಳ ಅರ್ಥಗಳನ್ನು ಕೊಡುವಂಥದ್ದು. ಇದು ಹುತ್ತರಿ ಹಾಡು ಮುಗ್ದ ತಕ್ಷಣ ಕಠಿಣ ಪದಗಳ ಅರ್ಥ ಅಂತ ಇರ್ತದೆ, ಅದರಲ್ಲಿರುವಂತಹ ಅರ್ಥಗಳು. ಇದಾದ ನಂತರ ಮತ್ತೊಂದು ಪದ್ಯ, ಮತ್ತೊಂದು ಪದ್ಯದ ಅರ್ಥದ ಮತ್ತೊಂದು ಪದ್ಯ ದುಃಖ ಸೇತು ಎನ್ನುವಂಥ ಪದ್ಯ ಮುಗ್ದ ತಕ್ಷಣ ಅದರ ಹಿಂದುಗಡೆ ಇರುವಂಥದ್ದು ಅದರ ಆ ಪದ್ಯದ ಅರ್ಥಗಳು. ಕಾಯ ಅಂದರೆ ದೇಹ, ಹೊರೆದ ಅಂದರೆ ಕೂಡಿದ, ಮೊರೆ ಅಂದರೆ ಪ್ರಾರ್ಥನೆ, ಈ ರೀತಿಯಾಗಿ ಬರುವಂಥದ್ದು. ಇದು ಮುಖ್ಯವಾಗಿರುವಂಥದ್ದನ್ನು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಮುಖ್ಯವಾಗಿ ಬಂದಿರುವಂಥದ್ದು ಅಂದರೆ ಎಲ್ಲಿ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು, 4-5 ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ಬಂದಿರುವಂಥ ಅರ್ಥಗಳನ್ನು ಗುರುತನ್ನು ಹಾಕ್ಕೊಂಡಿದ್ದೇನೆ. ಇಲ್ಲಿ ಇವಿಷ್ಟು ನಿಮಗೆ ಒಂದು ಸುಲಭ ಆಗಲಿ, ಆರಾಮದಲ್ಲಿ ಎಲ್ಲ ಒಂದೇ ಕಡೆ ಇರುವಂಥ ಅರ್ಥಗಳನ್ನು ಓದ್ಕೊಳ್ಳಿ ಎನ್ನುವಂಥ ಉದ್ದೇಶದಿಂದ ನಾನು ಈ ರೀತಿಯಾಗಿ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನೆಲ್ಲ ಕೂಡ ನೀವು ಬಾಯಿಪಾಠ ಮಾಡಿ ಆದರೂ ಕಲೀರಿ, ಅರ್ಥ ಮಾಡಿಕೊಂಡಾದರೂ ಕಲೀರಿ, ಆದರೆ ಕಲೀಲೇಬೇಕಾಗಿರುವಂಥ ಅರ್ಥಗಳು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಅರ್ಥಗಳು ಇದರಲ್ಲಿರುವಂಥದ್ದು. ನಾನು ಆ ಅರ್ಥಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಸಮಯಾವಕಾಶ ನಿಮ್ಮ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಆ ಅರ್ಥಗಳನ್ನು ಸರಿಯಾಗಿ ಕೇಳ್ಕೊಳ್ಳಿ. ಇಲ್ಲ ನಿಮಗೆ ಸಮಯಾವಕಾಶ ಇದ್ದರೆ ನೀವು ಕೂಡ ಅರ್ಥಗಳನ್ನೆಲ್ಲ ನೋಡ್ಕೊಳ್ಬೋದು, ಅಥವಾ ಇದನ್ನು ನೋಡಿಕೊಂಡಾದರೂ ಕಲಿಬೋದು. ನಿಮ್ಮ ಕೆಲಸದ ಜೊತೆಗೆ ನಿಮಗೆ ಸಮಯಾವಕಾಶ ಇಲ್ಲ, ಬೇರೆ ಕೆಲಸಗಳನ್ನು ಮಾಡಲಿಕ್ಕಿದೆ ಅಂತಾದರೆ ನಾನು ಹೇಳುವಂಥ ಅರ್ಥಗಳನ್ನು ಸರಿಯಾಗಿ ಕೇಳ್ಕೊಳ್ಳಿ. ಪಾಟಿ, ಪಾಟಿ ಅಂದರೆ ಶಾಲೆ, ಪಾಟಿ ಅಂದರೆ ಶಾಲೆ. ಚೊಣ್ಣ, ಚೊಣ್ಣ ಅಂದರೆ ಚಡ್ಡಿ. ಪಟಗ ಅಂದರೆ ಪೇಟೆ, ಪಟಕ ಅಂದರೆ ಪೇಟೆ. ಶಾಣ ಅಂದರೆ ಬುದ್ಧಿವಂತ, ಶಾಣ ಅಂದರೆ ಬುದ್ಧಿವಂತ. ಖಲಾಸ್ ಅಂದರೆ ಮುಗಿಸು, ಖಲಾಸ್ ಮುಗಿಸು. ಬಡಿಗೆ ಕೋಲು, ಬಡಿಗೆ ಅಂದರೆ ಕೋಲು. ಚಿತೆ ಹೆಣ, ಚಿತೆ ಅಂದರೆ ಹೆಣ. ಪಗಡಿ ದಾಳ, ಪಗಡಿ ಅಂದರೆ ದಾಳ. ಬಡಿಗೆ ಅಂದರೆ ಕೋಲು, ಬಡಿಗೆ ಕೋಲು. ಡೌಲು ಅಹಂಕಾರ, ಡೌಲು ಅಹಂಕಾರ. ಕೋಲಿ ಕೊಠಡಿ, ಕೋಲಿ ಅಂದರೆ ಕೊಠಡಿ. ಕೂನಿ ಅಂದರೆ ಕೊಲೆ. ಕನ್ಫ್ಯೂಸ್ ಆಗಬೇಡಿ, ಕೋಲಿ ಅಂದರೆ ಕೊಠಡಿ, ಕೂನಿ ಅಂದರೆ ಕೊಲೆ.
ಪಗಾರ ಅಂದರೆ ಸಂಬಳ, ಪಗಾರ ಕೊಡುವಂಥದ್ದು, ಸಂಬಳ ಕೊಡುವಂಥದ್ದು. ಗಿಲೀಟು ನಯ. ಹಂದರ ಚಪ್ಪರ, ಹಂದರ ಅಂದರೆ ಚಪ್ಪರ. ಹಚ್ಚಡ ಅಂದರೆ ಮೇಲು ಹೊದಿಕೆ, ಹಚ್ಚಡ ಅಂದರೆ ಮೇಲು ಹೊದಿಕೆ. ತಾಲೀಮು ಅಭ್ಯಾಸ, ತಾಲೀಮು ಅಂದರೆ ಅಭ್ಯಾಸ. ಹಾರುವ ಅಂದರೆ ಬ್ರಾಹ್ಮಣ, ಹಾರುವ ಬ್ರಾಹ್ಮಣ. ಢಾಲು ಅಂದರೆ ಗುರಾಣಿ. ಇಲ್ಲಿ ಇದೇ ರೀತಿಯಲ್ಲಿ ಮತ್ತೊಂದಿದೆ, ಅದು ನಿಮಗೆ ಕನ್ಫ್ಯೂಸ್ ಆಗುವ ರೀತಿಯಲ್ಲಿ ನೋಡಿ. ಇಲ್ಲಿ ಡೌಲು, ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಇದು ಢಾಕೆ ಈ ರೀತಿಯಾಗಿ ಬಾಲ ಇರುವಂಥದ್ದು. ಢಾಲು ಅಂದರೆ ಗುರಾಣಿ. ಡೌಲು, ಇದು ಡೌ, ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಸಟುಗ ಅಂದರೆ ಮೋಸಗಾರ, ಸಟುಗ ಮೋಸಗಾರ. ಕಥಿ ಕೋಪ, ಕಥಿ ಕೋಪ. ಕರ ಹಸ್ತ, ಕರ ಅಂದರೆ ಹಸ್ತ. ಕರ್ಮ ಅಂದರೆ ಕೆಲಸ, ಕರ್ಮ ಕೆಲಸ. ವಮನ ವಾಂತಿ, ವಮನವಾಗುವಂಥದ್ದು ವಾಂತಿ. ಕುನಿ ಮುದುಡು, ಕುನಿ ಮುದುಡು. ಇಳೆ ಭೂಮಿ, ಇಳೆ ಅಂದರೆ ಭೂಮಿ. ಬಿಮ್ಮನೆ ಸುಮ್ಮನೆ, ಬಿಮ್ಮನೆ ಸುಮ್ಮನೆ ಆಗುವಂಥದ್ದು. ಬಿಕ್ಕ ದುಃಖ, ಬಿಕ್ಕ ಅಂದರೆ ದುಃಖ. ಕಮ್ಮಾರ ಲೋಹದ ಸಾಮಾನು ಮಾಡುವವ, ಕಮ್ಮಾರ ಅಂದರೆ ಲೋಹದ ಸಾಮಾನು ಮಾಡುವವ. ತಿಮಿರ ಅಂದರೆ ಕತ್ತಲೆ, ತಿಮಿರ ಕತ್ತಲೆ. ಮೇಡು ಗುಡ್ಡ, ಮೇಡು ಗುಡ್ಡ. ಮರುಕ ಅನುಕಂಪ, ಮರುಕ ಅನುಕಂಪ. ನಭ ಆಕಾಶ, ನಭ ಅಂದರೆ ಆಕಾಶ. ಕಂದಕ ಕೋಟೆಯ ಸುತ್ತಲಿನ ಅಗಳು, ಕೋಟೆಗೆ ಕಟ್ತಾರಲ್ಲ, ಕಾಂಪೌಂಡ್ ಕಟ್ತಾರೆ, ಅದನ್ನು ಕಂದಕ ಅಂತ ಹೇಳುವಂಥದ್ದು. ಕೋಟೆಯ ಸುತ್ತಲಿನ ಅಗಳು. ಕದ ಅಂದರೆ ಬಾಗಿಲು, ಕದ ತೆರಿ, ಬಾಗಿಲು ತೆರಿ, ಕದ ಬಾಗಿಲು. ಹದುಳ ಕ್ಷೇಮ, ಹದುಳ ಅಂದರೆ ಕ್ಷೇಮ. ಗಟಾರ ಅಂದರೆ ಚರಂಡಿ, ಗಟಾರ ಚರಂಡಿ. ಗಾವಿಳ ಅಂದರೆ ದಡ್ಡ, ಗಾವಿಳ ಅಂದರೆ ದಡ್ಡ. ದಾವನಲ ಅಂದರೆ ಬೆಂಕಿ, ದಾವಾನಲ ಬೆಂಕಿ. ಕಂದೀಲು ಲ್ಯಾಟೀನು, ಕಂದೀಲು ಅಂದರೆ ಲಾಟೀನು. ಆದರ ಪ್ರೀತಿ, ಆದರದಿಂದ ಬರಮಾಡಿಕೊಳ್ಳುವಂಥದ್ದು ಅಂತ ನಾವು ಹೇಳ್ತೇವಲ್ಲ, ಆದರ ಅಂದರೆ ಪ್ರೀತಿಯಿಂದ ಬರಮಾಡಿಕೊಳ್ಳುವಂಥದ್ದು, ಆದರ ಪ್ರೀತಿ. ಹಕ್ಕೆ ಇಂಬು, ಹಕ್ಕೆ ಇಂಬು. ಪಿಕ, ಪಿಕ ಅಂದರೆ ಕೋಗಿಲೆ, ಪಿಕಾ ಕೋಗಿಲೆ ಶುಕ ಗಿಳಿ, ಪಿಕಾ ಕೋಗಿಲೆ ಶುಕ ಗಿಳಿ. ಚಹರೆ ಲಕ್ಷಣ, ಚಹರೆ ಲಕ್ಷಣ. ಗೌಹರ ಗುಹೆ, ಗೌಹರ ಅಂದರೆ ಗುಹೆ. ಇವಿಷ್ಟು ತುಂಬ ಮುಖ್ಯವಾಗಿರುವಂತಹ ಅರ್ಥಗಳು ಸ್ನೇಹಿತರೆ. ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಈ ಒಂದು ಅರ್ಥಗಳನ್ನು ಬರ್ಕೊಳ್ಳಿ. ಇಲ್ಲ ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ತೇನೆ ಅಂತಾದರೆ ಖಂಡಿತವಾಗಿಯೂ ಕೂಡ ನೀವು ಅದೇ ರೀತಿ ಕೂಡ ಮಾಡ್ಕೊಳ್ಬೋದು. ಅದು ನಿಮ್ಮ ಪದ್ಯದ ಹಿಂದುಗಡೆಯಲ್ಲಿ ನಾಟಕ ಮುಗ್ಧ ಆ ಒಂದು ಪುಟದಲ್ಲಿ ಅವುಗಳ ಅರ್ಥಗಳಿರ್ತದೆ. ಅದರಲ್ಲಿ ತುಂಬಾ ಅರ್ಥಗಳು ಕೊಟ್ಟಿರ್ತಾರೆ. ಅದನ್ನು ಎಲ್ಲವನ್ನು ಕೂಡ ಓದ್ಕೊಳ್ಬೋದು ಅಥವಾ ಕೆಲವೊಂದು ಮುಖ್ಯವಾಗಿರುವಂಥದ್ದನ್ನು ಈ ರೀತಿ ಗುರುತನ್ನು ಕೂಡ ಹಾಕ್ಕೊಳ್ಬೋದು. ಇವಿಷ್ಟು ಪದೇ ಪದೇ ಕೇಳಿರುವಂತಹ ಅರ್ಥಗಳು, ಒಂದು ಬಾರಿ ಕೇಳಿರುವಂತಹ ಅರ್ಥಗಳು, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಅರ್ಥಗಳನ್ನು ನಾನಿಲ್ಲಿ ಬರೆದಿರುವಂಥದ್ದು. ಇದೆಲ್ಲವನ್ನು ಕೂಡ ಒಮ್ಮೆ ಓದ್ಕೊಳ್ಳಿ, 2 ಬಾರಿ ಓದ್ಕೊಳ್ಳಿ, 3 ಬಾರಿ ಓದ್ಕೊಳ್ಳಿ. ನಂತರ ನೀವು ನೋಡದೆ ನಿಮಗೆ ಈ ಅರ್ಥಗಳು ಗೊತ್ತಾಗ್ತದಾ, ಈ ನೋಡದೆ ನಿಮಗೆ ಈ ಅರ್ಥಗಳು ಬರ್ತದೆ ಎನ್ನುವಂಥದ್ದನ್ನು ಕಲ್ತ್ಕೊಳ್ಳಿ. ಬರಲಿಲ್ಲ ಅಂತಾದರೆ ನೀವು ಪದೇ ಪದೇ 2-3 ಸಲ ಆ ಅರ್ಥವನ್ನು ಹೇಳಿಕೊಂಡ್ರೆ ನಿಮಗೆ ಆ ಅರ್ಥಗಳು ಬೇಗ ಬಂದು ಬಿಡ್ತದೆ. ಅಥವಾ ನೀವು ಬಾಯಿಪಾಠ ಮಾಡಿ ಆದರೂ ಕೂಡ ಕಲ್ತ್ಕೊಳ್ಬೋದು. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಅರ್ಥಗಳು. ಆದ್ದರಿಂದ 4 ಅಂಕಗಳು ಆರಾಮದಲ್ಲಿ ಪಡ್ಕೊಳ್ಳಬಹುದಾದಂತಹ ಒಂದು ಅರ್ಥ ಆಗಿರುವುದರಿಂದ ಇದನ್ನೆಲ್ಲ ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.